ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ 2.3. ವಿಭಾಜಕ ಗುಣವನ್ನು ಬಳಸಿ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, 728 ಗುಣಿಲೆ 101. ವಿಭಾಜಕ ನಿಯಮವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಇದೆ. ನಾನೇನು ಮಾಡ್ತೀನಿ, 101ನ್ನು ಬ್ರೇಕ್ ಮಾಡ್ಕೊಳ್ತೀನಿ. 728 ಗುಣಿಲೆ 101ನ್ನು 100 ಅಧಿಕ್ 1 ಎಂದು ಬ್ರೇಕ್ ಮಾಡ್ಕೋಬೇಕು. ಈಗೇನಾಗುತ್ತೆ, 728 ಗುಣಿಲೆ 100, ಎರಡು ಸೊನ್ನೆ ಅಷ್ಟೇ ತೆಗೆದುಕೊಂಡ್ರಾಯ್ತು. 728 ಮತ್ತು ಎರಡು ಸೊನ್ನೆ, 72,800 ಅಧಿಕ್ 728 ಗುಣಿಲೆ 1 ಅಂದರೆ 728. ಈಗ ನೀವು ಇದನ್ನು ಕೂಡಿಸಬೇಕು. 72,800 ಅಧಿಕ್ 728 ಕೂಡಿಸಿದಾಗ ಏನಾಗುತ್ತೆ, 0 ಅಧಿಕ್ 8 8, 0 ಅಧಿಕ್ 2 2, 8 ಅಧಿಕ್ 7 15, ಕೈಲ 1 3 7, 73,528. ಮುಂದಿನ ಪ್ರಶ್ನೆ, 543 ಗುಣಿಲೆ 1001. ಇದನ್ನು ಅಷ್ಟೇ, 543 ಗುಣಿಲೆ 1001ನ್ನು 1000 ಅಧಿಕ್ 1 ಎಂದು ಬ್ರೇಕ್ ಮಾಡ್ಕೊಳ್ತೇನೆ. 543 ಗುಣಿಲೆ 1000 ಎಷ್ಟು ಸೊನ್ನೆ ಇದೆ? 3. ನಮ್ಮ ಉತ್ತರ ಏನಾಗುತ್ತೆ, 5,43,000 ಅಧಿಕ್ 543 ಗುಣಿಲೆ 1 543, ಎರಡನ್ನು ಕೂಡಿಸಿ 543 543 ಕೂಡಿಸಿದಾಗ 5,43,543. ಮುಂದಿನ ಪ್ರಶ್ನೆ, 824 ಗುಣಿಲೆ 25. ಈಗ ನಾನು ಯಾವ ರೀತಿ ಯಾವ ಸಂಖ್ಯೆಯನ್ನು ಬ್ರೇಕ್ ಮಾಡ್ಕೊಳ್ತೀನಿ, ನನಗೆ ಇದು 824ನ್ನು ಬ್ರೇಕ್ ಮಾಡಿಕೊಂಡ್ರೆ ನನಗೆ ಸುಲಭ ಅಂತ ಅನಿಸ್ತಾ ಇದೆ. ಆಗ ನಾನು 824ನ್ನು ಹೆಂಗೆ ಬ್ರೇಕ್ ಮಾಡ್ಕೊಳ್ತೀನಿ, 800 ಅಧಿಕ್ 20 ಅಧಿಕ್ 4 ಗುಣಿಲೆ 25. ನನಗೆ 25ರಿಂದ ಗುಣಿಸೋದು ಸುಲಭ ಅನಿಸುತ್ತೆ, ಅದಕ್ಕಾಗಿ ನಾನು ಇದನ್ನೇ ಬ್ರೇಕ್ ಮಾಡ್ಕೊಳ್ತಾ ಇದ್ದೀನಿ 824ನ್ನು. ಈಗ 800 ಗುಣಿಲೆ 25, ಒಂದೊಂದೇ ಸಂಖ್ಯೆಯನ್ನು ಗುಣಾಕಾರ ಮಾಡ್ಕೊಳ್ತಾ ಬರೋಣ 25ರಿಂದ. 800 ಗುಣಿಲೆ 25, ಉತ್ತರ ಏನು ಬರುತ್ತೆ, 25 ಎಂಟ್ಲೆ ಎಷ್ಟು, 25 ನಾಲ್ಕಲೆ 100, 25 ಎಂಟ್ಲೆ 200.
ಎಷ್ಟು ಸೊನ್ನೆ ಇದೆ? 2. 25 ಎಂಟ್ಲೆ 200, 25 ನಾಲ್ಕಲೆ 100, 25 ಎಂಟ್ಲೆ 200, ಮತ್ತು 2 ಸೊನ್ನೆ ಇದೆ. ಆಗ 20,000 ಅಧಿಕ್ 20 ಗುಣಿಲೆ 25, 25 ಎರಡಲೆಷ್ಟು 50, ಮತ್ತೊಂದು ಸೊನ್ನೆ ಇದೆ. ಅಧಿಕ್ 25 ನಾಲ್ಕಲೆ 100, 25 25 25 25, 4 ಸಲ ಕೂಡಿಸ್ರೆ ಏನಾಗುತ್ತೆ? 100 ಬರುತ್ತೆ. ಇವೆಲ್ಲನ್ನೂ ಕೂಡಿಸಿದಾಗ 20,000 ಅಧಿಕ 500, 20,500 ಅಧಿಕ 100, 20,600. ನಮ್ಮ ಉತ್ತರ 20,600. ಪ್ರಶ್ನೆ 4 4225 ಗುಣಿಲೆ 125. ಇಲ್ಲೂ ಅಷ್ಟೇ, ನನಗೆ ಈ ಸಂಖ್ಯೆನ ಬ್ರೇಕ್ ಮಾಡಿಕೊಂಡ್ರೇ ಸುಲಭ ಅನಿಸ್ತಾ ಇದೆ. 125ರಿಂದ ಗುಣಾಕಾರ ಮಾಡೋದೇ ಸುಲಭ. ಹಾಗಾಗಿ 4000 ಅಧಿಕ್ 200 ಅಧಿಕ್ 70 ಅಧಿಕ್ 5, 4000 ಅಧಿಕ್ 200 ಅಧಿಕ್ 70 ಅಧಿಕ್ 5 ಗುಣಿಲೆ 125. ಈಗ ನಾನು ಪ್ರತಿಯೊಂದು ಸಂಖ್ಯೆಯನ್ನು 125ರಿಂದ ಗುಣಾಕಾರ ಮಾಡ್ತಾ ಬರ್ತೇನೆ. 4000 ಗುಣಿಲೆ 125, 125ರಿಂದ ಗುಣಾಕಾರ ಮಾಡುವುದು ಸುಲಭ. 125 ಗುಣಿಲೆ 4 ಎಷ್ಟು? 125 ಗುಣಿಲೆ 2 ಎಷ್ಟು? 250. 125 ಗುಣಿಲೆ 4 ಅಂದರೆ 250 ಅದಕ್ಕೆ 250, 500. ಎಷ್ಟು ಸೊನ್ನೆ ಇದೆ? 3. ಅಧಿಕ್ 200 ಗುಣಿಲೆ 125, 125 ಎರಡಲೇ ಎಷ್ಟು? 250, ಡಬಲ್ 1 2 0. ಅಧಿಕ್ 70 ಗುಣಿಲೆ 125, 125 ಏಳಲೆಷ್ಟು? 125 ನಾಲ್ಕಲೆ 500, 125 ಆರ್ಲೆ 750, 125 ಏಳಲೆ 750 ಅಧಿಕ 125 ಅಂದರೆ 875. 125 ಏಳಲೆ 875, 1 0 ಇದೆ. ಅಧಿಕ್ 5 ಗುಣಿಲೆ 125, 125 ನಾಲ್ಕಲೆ ಎಷ್ಟು? ಮಾಡಾಗಿದ್ದಿಲ್ಲ. 125 ನಾಲ್ಕಲೆ 500, 125 ಐದಲೆ 625, 625, 125 ಐದಲೆ 625. ಈಗ ಇವೆಲ್ಲನೂ ಕೂಡಿಸಬೇಕು.
5 ಲಕ್ಷ. ಮೊದಲನೇದು ಏನಿದೆ? 5 ಲಕ್ಷ, ನಂತರ 25,000, ನಂತರ 8,750, ನಂತರ 625. ಇವೆರಡು ಎಲ್ಲದನ್ನು ಕೂಡಿಸಿದಾಗ 5, 7, 13, ಕೈಲ 1, 8 6 14, ಕೈಲ 1 3. ಅಲ್ಪ ವಿರಾಮ ಹಾಕಿದಾಗ ಏನು ಬರುತ್ತೆ ನಮಗೆ? 5,34,375. ಫೈನಲ್ ಉತ್ತರ ಏನು ಬರುತ್ತೆ? 5,34,375. ಮುಂದಿನ ಪ್ರಶ್ನೆ ಹೋಗೋಣ. ಕೊನೆಯ ಪ್ರಶ್ನೆ, ಪ್ರಶ್ನೆ 5. 504 ಗುಣಿಲೆ 35. ಈಗಲೂ ಅಷ್ಟೇ ನನಗೆ ಈ ಸಂಖ್ಯೆನ ಬ್ರೇಕ್ ಮಾಡ್ಕೊಳ್ಳೋದೇ ಈಸಿ ಅನಿಸ್ತಾ ಇದೆ. 5 500 ಅಧಿಕ್ 0 ಅಧಿಕ್ 4 ಗುಣಿಲೆ 35. 35 ಐದಲೆ ಎಷ್ಟು? 35 ಎರಡಲೆ ಎಷ್ಟು? 70. 35 ನಾಲ್ಕಲೆ 140. 35 ಐದಲೆ 140 ಅಧಿಕ್ 35 ಅಂದರೆ 175. ಎಷ್ಟು ಸೊನ್ನೆ ಇದೆ? 2 ಸೊನ್ನೆ. 35 ಗುಣಿಲೆ 0 0. 35 ನಾಲ್ಕಲೆ ಅಗೇನ್ ಇಲ್ಲಿ 35 ಎರಡಲೆ ಎಷ್ಟು? 70. 35 ನಾಲ್ಕಲೆ ಡಬಲ್, 70ರ ಡಬಲ್ ಎಷ್ಟು? 140. ನಮ್ಮ ಉತ್ತರ 17,500 ಅಧಿಕ 140 ಎಷ್ಟಾಗತ್ತೆ? 17,640. 17,640. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.